ಒಂದು ಮೂರು ಮೃತದೇಹ ಒಟ್ಟಿಗಿತ್ತು, ಒಂದು ಮೃತದೇಹ ಬೇರೆ ಕಡೆ ಇತ್ತು.
ಈಗ ಒಬ್ಬಳು ಅದರಲ್ಲಿ ನಿಶ್ಚಿತಾರ್ಥ ಆಗಿದೆ ಅವಳದು, ಹೌದು, ಮೃತಪಟ್ಟಿದ್ದಾರೆ.
ಸೌಂಡ್ ದೊಡ್ಡದೊಂದು ಸೌಂಡಿಗೆ ಅಲ್ಲಿ ನಾವು ಬಂದು ನೋಡುವಾಗ ಮಳೆ ಬಿದ್ದಿದೆ.
ಯಾಸಿರ್ ಗಂಡಸರು, ಅವರ ಹೆಂಡತಿ ಮರಿಯಂ ಮತ್ತು ಇಬ್ಬರು ಮಕ್ಕಳು ರಿಫಾನಾ ಮತ್ತು ರಿಶಾನಾ.
ಮಂಗಳೂರು ಮಳೆಗೆ ನಾಲ್ಕು ಜನ ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಮನೆ ಕುಸಿದು ನಾಲ್ಕು ಜನ ಮೃತಪಟ್ಟಿದ್ದಾರೆ. ಇದು ಉಳ್ಳಾಳದ ಮದನಿನಗರ ಎಂಬುವಂತಹ ಪ್ರದೇಶದಲ್ಲಿರುವಂತಹ ಈ ಮನೆ ಬಿದ್ದು ನಾಲ್ಕು ಜನ ಮೃತಪಟ್ಟಿರುವಂತಹ ಘಟನೆ ನಡೆದಿದೆ. ಸಾಕಷ್ಟು ಮನೆಗಳಿರುವಂತಹ ಈ ಒಂದು ಪ್ರದೇಶದಲ್ಲಿ ಇದೇ ರೀತಿಯ ಭಯದಿಂದ ವಾತಾವರಣ ಇನ್ನೂ ಕೂಡ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ, ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದ್ದಾರೆ. ಜೊತೆಗೆ ಮೃತಪಟ್ಟಿರುವಂತಹ ಕುಟುಂಬಗಳಿಗೆ ತಲಾ ಐದು ಲಕ್ಷದ ಹಾಗೆ ಪರಿಹಾರ ಘೋಷಣೆ ಮಾಡುವುದಾಗಿಯೂ ವಾರ್ತಾ ಭಾರತಿಗೆ ತಿಳಿಸಿದ್ದಾರೆ. ಆದರೆ ಈಗ ಸ್ಥಳೀಯರು ಇಲ್ಲಿ ಸಾಕಷ್ಟು ಜನ ನೆರೆದಿದ್ದಾರೆ. ಈ ಘಟನೆಯನ್ನು ಬೆಳ್ಳಂಬೆಳಗ್ಗೆ ಯಾರು ನೋಡಿದ್ದಾರೆ ಅವರು ತಕ್ಷಣ ಈ ಒಂದು ಘಟನಾ ಸ್ಥಳಕ್ಕೆ ಬಂದು ಇಲ್ಲಿ ಮೃತಪಟ್ಟಿರುವವರನ್ನ ತೆಗೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಸರಿ, ಈ ಘಟನೆ ನಡೆದಿದ್ದು ಯಾವಾಗ, ನೀವು ಏನು ಹೇಳ್ತೀರಾ?
ಸುಮಾರು ಆರು ಗಂಟೆ ಅಂದಾಜು, ಬೆಳಿಗ್ಗೆ ಆರು ಗಂಟೆ ಅಂದಾಜು ನಾವು ಮನೆ ಹತ್ತಿರ ಇರುವುದು ಸ್ಥಳೀಯವಾಗಿ. ಸೌಂಡ್ ದೊಡ್ಡದೊಂದು ಸೌಂಡಿಗೆ ಅಲ್ಲಿ ನಾವು ಬಂದು ನೋಡುವಾಗ ಮಳೆ ಬಿದ್ದಿದೆ. ಆವಾಗೆಲ್ಲ ತಕ್ಷಣ ಎಲ್ಲರಿಗೆ ಮಾಹಿತಿಯನ್ನು ಕೊಟ್ಟಿದೆ.
ಅಂದರೆ ಹೈಟಲ್ಲಿತ್ತು ಮಣ್ಣು, ಅದನ್ನೆಲ್ಲ ಸ್ಥಳೀಯರು ಎಲ್ಲ ಎತ್ತಿ ಮಣ್ಣು ಇದೆಲ್ಲ ತೆಗೆಯುವಾಗ ಕೆಳಗಡೆ ಇತ್ತು. ಒಂದು ಮೂರು ಮೃತದೇಹ ಒಟ್ಟಿಗಿತ್ತು, ಒಂದು ಮೃತದೇಹ ಬೇರೆ ಕಡೆ ಇತ್ತು. ಮತ್ತೆಲ್ಲರೂ ಎತ್ತಿ ಹಾಸ್ಪಿಟಲ್ಗೆ ಕೊಂಡೋದ್ರು.
ಒಂದು ಮದುವೆ ಮಗಳು ಮದುವೆಯಾಗಿ, ಅದೇ ಅವಳು ಮದುವೆಯಾಗಿ ಹೋಗಿದ್ದಾಳೆ. ಈಗ ಇಬ್ಬರು ಮಕ್ಕಳು, ತಂದೆ ತಾಯಿ ತೀರೋಗಿದ್ದಾರೆ. ಇದು ತುಂಬ ನಮಗೆ ದುಃಖಕರ, ನಮ್ಮ ಊರಿಗೆ ದುಃಖ ದುಃಖದ ವಿಷಯ ಇಲ್ಲಿ ನಮ್ಮ ಗ್ರಾಮಕ್ಕೆ.
ನಿಶ್ಚಿತಾರ್ಥ ಆಗಿರುವಂತಹ ಮಕ್ಕಳು
ಈಗ ಒಬ್ಬಳು ಅದರಲ್ಲಿ ನಿಶ್ಚಿತಾರ್ಥ ಆಗಿದೆ ಅವಳದು, ಹೌದು, ಮೃತಪಟ್ಟಿದ್ದಾರೆ.
ಮೃತಪಟ್ಟಿದ್ದಾರೆ.
ಬೆಳಿಗ್ಗೆ ಆರು ಗಂಟೆಗೆ ಸರಿಯಾಗಿ ಈ ಇನ್ಸಿಡೆಂಟ್ ಆಗಿದೆ. ದೊಡ್ಡೊಂದು ಶಬ್ದ ಕೇಳಿ ಇವರು ಓಡಿಕೊಂಡು ಬಂದು ಎಲ್ಲರನ್ನು ಕರೆದು, ಮತ್ತು ನೆರೆಕೆರೆಯವರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದು ಆ ಮಣ್ಣು ಕಲ್ಲೆಲ್ಲ ಎತ್ತಿ ಬಾಡಿಯನ್ನು ತಗೊಂಡೋಗಿದೆ. ಒಂದು ಬಾಡಿ ಸಿಗುವಾಗ ಮಾತ್ರ ಸ್ವಲ್ಪ ಲೇಟ್ ಆಗಿದೆ.
ಸ್ಥಳೀಯರು ಬಂದು ಎಲ್ಲರೂ ಬಂದು ಸ ಭಾಗಿಯಾಗಿ ಮೃತದೇಹವನ್ನು ಮೇಲಕ್ಕೆತ್ತಿದರು.
ಈ ಹಿಂದೆ ಈ ರೀತಿ ಏನಾದರೂ ಘಟನೆ ನಡೆದಿತ್ತ, ಮನೆ ಕುಸಿಯುವಂಥದ್ದು?
ಒಂದು ಎರಡು ಮೂರು ವರ್ಷ ಮೊದಲೊಂದು ಸೈಡ್ ಬಿತ್ತಿತ್ತು ಒಂದು, ಅದು ಮತ್ತೆ ಸರಿ ಮಾಡಿ ಈಗ ಎರಡನೇ ಸರಿ ಬಿತ್ತು.
ಘಟನೆ ಇದು ಇದು ಗೋಡೆ ಈ ಹೈಟಲ್ಲಿ ಇತ್ತಲ್ಲ, ಆ ಗೋಡೆ ಕೆಳಗೆ ಬಿದ್ದದ್ದು ಅವರ ಮೇಲೆಗೆ.
ಕಾಂಪೌಂಡ್.
ಹಾಂ, ಇದು ಒಂದು ಹೆಣ್ಣು ಈ ರೂಮಲ್ಲಿದ್ದಳು, ದೊಡ್ಡವಳು, ಮತ್ತು ಮೂವರು ಆ ಸೈಡಲ್ಲಿದ್ದರು, ತಂದೆ ತಾಯಿ ಮತ್ತೊಂದು ಮಗಳು, ಮೂವರು ಹಾಲಲ್ಲಿದ್ದರು. ಅವರ ಮೇಲೆಗೆ ಇದು ಬಿದ್ದದ್ದು.
ಎಷ್ಟು ಗಂಟೆಗೆ ನೀವು ಇದು ನೋಡಿದ್ರೆ? ಕಾರ್ಯಾಚರಣೆ ಯಾವಾಗ ಆರಂಭ ಆಯಿತು?
ಇದು ಆರು ಗಂಟೆಗೇನೋ ಬಿದ್ದದ್ದು. ಕಾರ್ಯಾಚರಣೆ ಆಗುವಾಗ ಸ್ಟಾರ್ಟ್ ಮಾಡಿದ್ದೇವೆ ತೆಗಿಲಿಕ್ಕೆ.
ಎಷ್ಟೊತ್ತಾಯ್ತು?
ಒಟ್ಟು ಅವರೇ ಏಳುವರೆ ಎಲ್ಲ ಆಗಿದೆ, ತೆಗೆದೆಲ್ಲ ಕ್ಲಿಯರ್ ಮಾಡೋದು ಏಳುವರೆ ಎಂಟು ಗಂಟೆ ಆಗಿದೆ.
ಎಷ್ಟು ಜನ ಇದ್ರು ಕಾರ್ಯಾಚರಣೆ?
ಅದು ತುಂಬ ಜನ ಇದ್ದರು, ತುಂಬ ಜನ ಪೊಲೀಸವರು ಎಲ್ಲ ಇದ್ದರು, ಅವರೆಲ್ಲ ಆಗವೇ ಬಂದಿದ್ದರು.
ಕೊನೆಯ ಮಗುವನ್ನು ತೆಗೆಯುವಾಗ ಲಾಸ್ಟದ ಬಾಡಿ.
ಹ್ಞೂ ಲಾಸ್ಟ್ ಮಗು ತೆಗೆಯುವಾಗ ತೆಗೆಯ ಸ್ವಲ್ಪ ಬಿಸಿ ಬಿಸಿ ಇತ್ತು, ಬಿಸಿ ಬಿಸಿ ಇತ್ತು. ಮತ್ತು ಅವರು ಮತ್ತು.
ಮೃತಪಟ್ಟಿದ್ದಾರೆ.
ಏಳು ಏಳುವರೆ ಎಂಟು ಆಗಿದೆಲ್ಲ.
ಏಳುವರೆ ಎಂಟು ಗಂಟೆ ಆಗಿದೆ.
ಇಲ್ಲಿ ಇರುವುದು ಜಾಸ್ತಿ ಸಮಸ್ಯೆ ಅದೇ ಚರಂಡಿಯ ಇದು ತುಂಬ ಕೊರತೆ ಇದೆ ಇಲ್ಲಿಗೆ.
ನೀರು ಸರಿಯಾಗಿ ಹರಿಯುವುದಿಲ್ಲ.
ಹರಿಯುವುದಿಲ್ಲ ಅಂದರೆ ಪ್ರತಿಯೊಂದು ಮನೆಯದು ನೀರು ಹೀಗೆ ಹರಿಯುವುದು ನೋಡಿ, ಅದು ಕಾಣ್ತದಲ್ಲ ಹಾಗೆ.
ಒಂದು ಮನೆ ಮೇಲೆ ಇನ್ನೊಂದು ಮನೆ ನೀರು ಬೀಳ್ತದೆ,
ನೀರು ಬೀಳ್ತಾ ಹಾಗೆ ಇರುವುದು ಇಲ್ಲಿ. ಅದು ಇಲ್ಲಿ ತುಂಬ ಸಮಸ್ಯೆ ನಡ್ತಾ ಉಂಟು. ಆದರೆ ಇದಕ್ಕೊಂದು ಇದಾಗಬೇಕಲ್ಲ, ಪರಿಹಾರ ಸಿಗಬೇಕು ಪ್ರತಿಯೊಂದಕ್ಕೂ ಕೂಡ.
ಅವರ ಕೈಯಲ್ಲಿ ದುಡ್ಡು ಇಲ್ಲ, ಅಂದರೆ ದುಡ್ಡು ಇರ್ತಿ ಇರ್ತಿದ್ರೆ ಈ ಥರ ಕಾಂಪೌಂಡ್ ಅವ್ರು ಕಟ್ತಾ ಇರಲಿಲ್ಲ. ಬಡ ಜನರು, ಅವರಿಗೆ ಕಾಂಪೌಂಡ್ ಕಟ್ಟಲಿಕ್ಕೆ ಅಷ್ಟು ಹಣನೂ ಇಲ್ಲ. ಅದಕ್ಕೆ ಬೇಕಾದವರು ಬಂದು ಏನಾದರೂ ಒಂದು ಪರಿಹಾರ ಕೊಟ್ಟರೆ ತುಂಬ ಸಹಕಾರ ಆಗ್ತಾಯಿತ್ತು. ಎಲ್ಲ ಭಯದ ಭೀತಿಯಲ್ಲಿದ್ದಾರೆ ಇಲ್ಲಿ. ಫುಲ್ ಏರಿಯಾ ಅದೇ ರೀತಿ ಕಾಣ್ತಾ ಇದೆ. ಅದಕ್ಕೋಸ್ಕರ ಯಾರಾದರೂ ಅದಕ್ಕೆ ಒಳ್ಳೆ ಒಂದು ಜನ ಭೇಟಿ ನೀಡಿದ್ದಕ್ಕೆ ತುಂಬ ಒಳ್ಳೆಯ ಒಂದು ಪರಿಹಾರ ಆದಷ್ಟು ಬೇಗನೆ ಮಾಡಬೇಕಂತ.
ಇಲ್ಲಿ ಮುಖ್ಯವಾಗಿ ಏನು ಏನು ತಡೆಗೋಡೆ ಇತ್ತು, ಏನು ಕಾಂಪೌಂಡ್ ಇತ್ತು, ಅದು ಬೀಳಲಿಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದರೆ ಇಲ್ಲಿ ಮಳೆ ನೀರು ಹೋಗುವಂತಹ ದಾರಿ ಇಲ್ಲ, ಏನು ಚರಂಡಿ ವ್ಯವಸ್ಥೆ ಇದೆ, ಅದು ಇರದಿರುವ ಕಾರಣದಿಂದಾಗಿ ಈ ರೀತಿ ಮಳೆ ನೀರು ಹೆಚ್ಚಾಗಿ ಈಗ ನಿನ್ನೆಯಿಂದ ಈ ಭಾಗದಲ್ಲಿ ಮಂಗಳೂರು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಸುರಿತಾ ಇದೆ. ಇದೇ ಕಾರಣದಿಂದಾಗಿ ಏನು ನೀರು ಹೋಗಲು ದಾರಿ ಇಲ್ಲದೆ ಈ ರೀತಿಯ ಒಂದು ಸಂಭವ ನಡೆದಿರುವಂಥದ್ದು.